ಎಲ್ಲರಿಗೂ ನಮಸ್ಕಾರ. ನಾಳೆ ದಿನಾಂಕ ಹನ್ನೊಂದು ಆ, ದಿನಾಂಕ ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಗರ ನಗರದಲ್ಲಿ ಒಂದು ಈದ್ ಮಿಲಾದ್ದು ಒಂದು ಪ್ರೊಸೆಷನ್ ನಡೆಯಲಿದೆ. ಅದಕ್ಕೆ ಯಾವ ರೀ ಪೊಲೀಸ್ ಇಲಾಖೆಯಿಂದ ಯಾವ ರೀತಿಯಾದ ಬಂದೋಬಸ್ತ್ ಮಾಡ್ಕೊಂಡಿದ್ದೀನಿ ಅಂತ ತಮ್ಮ ಜೊತೆ ಶೇರ್ ಮಾಡ್ತೀನಿ. ಒಟ್ಟಾರೆ ಈ ಬಂದೋಬಸ್ತಿಗೆ ಸಾವಿರದ ಇನ್ನೂರು ಮ- ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಹಾಜರಿದ್ದಾರೆ. ಸಾವಿರದ ಇನ್ನೂರ ಐವತ್ತು, one thousand two fifty officers and men ಅವರುಗಳು ಬಂದೋಬಸ್ತ್ ಕರ್ತವ್ಯಕ್ಕೆ ಬರಲಿದ್ದಾರೆ. ಅದರಲ್ಲಿ ಮೂರು ಜನ ಎಸ್ ಪಿ ದರ್ಜೆ ಅಧಿಕಾರಿಗಳು, ಮೂರು ಜನ, ಎಂಟು ಜನ ಡಿ ವೈ ಎಸ್ ಪಿಗಳು, ಹದಿನೈದು ಜನ ಇನ್ಸ್ಪೆಕ್ಟರ್ಸ್, ಇಪ್ಪತ್ತೈದು ಜನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್, ಐವತ್ತು ಜನ ಎ ಎಸ್ ಐಗಳು, ಎಚ್ ಸಿ ಪಿ ಸಿ ಮತ್ತು ಹೋಮ್ ಗಾರ್ಡ್ಗಳು ಸೇರಿ ಒಟ್ಟು ಎಂಟುನೂರು ಜನ ಸಿಬ್ಬಂದಿಗಳು ಬರ್ತಾ ಇದ್ದಾರೆ. ಸ್ಟ್ರೈಕಿಂಗ್ ಫೋರ್ಸ್ ಅಂತ ನಾವೇನು ಕರಿತೀವಿ, ಆರು ಕೆ ಎಸ್ ಆರ್ ಪಿ, ಮೂರು ಡಿ ಆರ್, ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅಂತ C R C R P ಎಫ್ದು ಒಂದು ರಯಟ್ ಕಂಟ್ರೋಲ್ ಮಾಡಲಿಕ್ಕೆ ಅಂತಕ್ಕಂದೇ ಒಂದು ಸ್ಪೆಷಲೈಸ್ಡ್ ಫೋರ್ಸ್ ಅದು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅಂತ. ಇಷ್ಟು ಆ, ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ನಮಗೆ ಬಂದೋಬಸ್ತ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಸಾಗರ ನಗರಕ್ಕೆ ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಕಣ್ಗಾವಲು ಇಡಲಿಕ್ಕೆ ಎಂಟು ಚೆಕ್ ಪೋಸ್ಟ್ಗಳನ್ನ ಹಾಕೊಂಡಿದ್ದೀವಿ. ಆಲ್ಮೋಸ್ಟ್ ನಿನ್ನೆಯಿಂದಲೇ ನಡೀತಾ ಇದೆ. ಇವತ್ತು ರಾತ್ರಿ ಕೂಡ ಬಿಗಿಯಾಗಿ ಸಿಟಿ ಒಳಗಡೆ ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಕಣ್ಗಾವಲು ಇಡ್ಲಿಕ್ಕಾಗುತ್ತದೆ. ಅದ್ರ ಜೊತೆಗೆ ನಮ್ಗೆ ಈಗಾಗಲೇ ಸಾಗರ ನಗರದಲ್ಲಿ ಒಂದು ಎಪ್ಪತ್ತು ಸಿ ಸಿ ಕ್ಯಾಮ್ರಾಗಳಿದೆ. ಅದ್ರ ಜೊತೆಗೆ ಒಂದು ಮೂವತ್ತೈದು ಅಡಿಷ್ನಲ್ ಸಿ ಸಿ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡಿದ್ದೀವಿ. ಒಟ್ಟು ಒಂದು ನಲವತ್ತು ಜನ ಸ್ಕೈ ಸೆಂಟ್ರೀಸ್ ಅಂತ ಹಾಕೊಂಡಿರ್ತೀವಿ. ಬಿಲ್ಡಿಂಗ್ಗಳೇ ಮೇಲ್ಗಡೆ ನಿಂತ್ಕೊಂಡು ಪಬ್ಲಿಕ್ ಯಾರು ಮೂವ್ ಆಗ್ತಾರೆ, ಅವರು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅನ್ನೋದಕ್ಕೆ ವಿಡಿಯೋ ಕ್ಯಾಮ್ರಾ ತಗೊಂಡು ಅದನ್ನು ವಿಡಿಯೋಗ್ರಫಿ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಎರಡು ಡ್ರೇ ಡ್ರೋನ್ಗಳನ್ನ ಉಪಯೋಗಿಸ್ಬಿಟ್ಟು ಸರ್ವೆಲೆನ್ಸ್ ಮಾಡ್ತಾ ಇದ್ದೀವಿ. ಯಾರು ಕ್ರೌಡ್ಗಳ ಮೇಲೆ ನಿಗಾ ಇಡಲಿಕ್ಕೆ ಇಷ್ಟೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ.
ಸೊ ಎಲ್ರಿಗೂ ನೀಡ್ತಕ್ಕಂಥ ಸಂದೇಶ, ಈದ್ ಮಿಲಾದ್ ಪ್ರೊಸೆಷನ್ ಶಾಂತಿಯುತವಾಗಿರಲಿ, ಕಾನೂನು ಮತ್ತು ಸುವ್ಯವಸ್ಥೆಗೆ ಯಾವುದೇ ರೀತಿಯಾದ ಧಕ್ಕೆ ಬರದೇ ಇರಲಿಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಮುಂಜಾಗ್ರತೆಗಳನ್ನ ತಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇದ್ರ ಮೂಲಕ ಕಿಡಿಗೇಡಿಗಳು ಯಾರಾದರೂ ಒಂದು ಬೇರೆ ಇಂಟೆನ್ಷನಿಂದ ಏನಾದರೂ ಗಲಭೆ ಮಾಡಬೇಕು, ತೊಂದರೆ ಕೊಡಬೇಕು, ಸಮಾಜದ ಏನು ಶಾಂತಿಯನ್ನು ಕದಡುವಂಥ ಕೆಲಸ ಮಾಡತಕ್ಕಂಥ ದುಸ್ಸಾಹಸಕ್ಕೆ ಯಾರುಗಳು ಕೂಡ ಕೈ ಹಾಕಬೇಡಿ. ಪೊಲೀಸ್ ಇಲಾಖೆ ಸನ್ನದ್ಧವಾಗಿದೆ, ನಿಮ್ಮ ಇಂಚಿಂಚು ಮೂಮೆಂಟ್ನು ವಾಚ್ ಮಾಡ್ತಾ ಇರ್ತೀವಿ. ಸೊ ಪಬ್ಲಿಕ್ಕಿಂದ ಕೂಡ ನಾವು ಇದೇ ರೀತಿಯಾದ ಕೋಆಪ್ರೇಷನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದು ನಮ್ಮ ಸಾಗರ, ಶಾಂತಿಗೆ ಹೆಸರಾಗಿರ್ತಕ್ಕಂಥ ಸಾಗರ, ಎಲ್ಲರೂ ಅಣ್ಣ ತಮ್ಮಂದ್ರಂತೆ ಬದುಕಬೇಕಾಗಿರ್ತಕ್ಕಂಥ ಸಾಗರ. ಆ ಕಾರಣಕ್ಕೆ ಪಬ್ಲಿಕ್ ಕಡೆಯಿಂದ ಕೂಡ ಈ ಟೈಮಲ್ಲಿ ನಾವು ಕೋಆಪ್ರೇಷನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಷ್ಟೆಲ್ಲಾದರೂ ಹೊರತಾಗೂ ಯಾರಾದರೂ ಏನಾದರೂ ಕಾನೂನನ್ನ ಕೈಗೆತ್ಕೊಂಡು ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಅವ್ರ ಮೇಲೆ ಮೊನ್ನೆ ಶಾಂತಿ ಸಭೆ ಮಾಡಿದಾಗ ಎಸ್ ಪಿ ಸಾಹೇಬ್ರು ಹೇಳಿದ್ದಾರೆ, ಅದು ನಮ್ಮ ಎಲ್ಲ ಅಡ್ವೈಸಸ್ಗೂ ಮೀರಿ ಏನಾದರೂ ಮಾಡಿದ್ರೆ ಅವ್ರ ಮೇಲೆ ಯಾವುದೇ ಮುಲಾಜು ನೋಡ್ದಲೇ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. Thank you. ಎಲ್ರಿಗೂ ನಮಸ್ಕಾರ. ಈ ಈದ್ ಮಿಲಾದ್ ಪ್ರೊಸೆಷನಲ್ಲಿ ನಾವು ಮುಸ್ಲಿಂ ಬಾಂಧವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಕ್ವಿಕ್ಕಾಗಿ ಚುಟುಕಾಗಿ ಹೇಳ್ಬಿಡ್ತೀನಿ. ಈ ಹಿಂದೆ ನಡೀತಕ್ಕಂಥ ಈದ್ ಮಿಲಾದ್ ಪ್ರೊಸೆಷನ್ಸ್ನಲ್ಲಿ ಕೆಲವೊಂದು ಕಂಪ್ಲೇಂಟ್ಸ್ ಬಂದಿದೆ. ಮುಸುಕುದಾರಿ ವ್ಯಕ್ತಿಗಳು, ಮಾಸ್ಕ್ನ ವೇರ್ ಮಾಡತಕ್ಕಂಥ ವ್ಯಕ್ತಿಗಳು ಪ್ರೊಸೆಷನಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂತ. See, it is common sense. ಒಬ್ಬ ಮಾಸ್ಕ್ ಹಾಕೊಂಡು ಬಂದಿದ್ದಾನೆ, ಅವನ ಐಡೆಂಟಿಟಿ ಹೈಡ್ ಮಾಡ್ತಾನೆ ಅಂದರೆ ಅವನಿಗೇನೋ ಒಂದು ಬ್ಯಾಡ್ ಇಂಟೆನ್ಷನ್ ಇದೆ ಅಂತ ಅರ್ಥ. ಎಲ್ಲರೂ ಹಬ್ಬನ ಸಂಭ್ರಮಾಚರಣೆಯಲ್ಲಿ ಮಾಡ್ತಿರುವಾಗ ಕುಣಿದು ಒಂದು ಮಾಸ್ಕ್ ಹಾಕಿದ್ದಾನೆ, ಅವನಿಗೇನೋ ಒಂದು ಬ್ಯಾಡ್ ಇಂಟೆನ್ಷನ್ ಇದೆ ಅಂತ. ಸೊ ನಾವು ಮುಸ್ಲಿಂ ಬಾಂಧವರಲ್ಲಿ ವಾಲಂಟಿಯರ್ಸ್ ಅಂತಲೂ ಕೆಲವರು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಕೆಲವೊಂದು ಐಡೆಂಟಿ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ನಾವು ಅವರಲ್ಲಿ ಮಾಡೋ ರಿಕ್ವೆಸ್ಟು ಇದೆ, ಆ ರೀತಿಯಾದ ಮಾಸ್ಕ್ ಧರಿಸಿರ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಮೆರವಣಿಗೆಯಲ್ಲಿ ಕಂಡು ಬಂದರೆ ದಯವಿಟ್ಟು ಅಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳಿಗೆ ತಿಳಿಸಿ, ತಕ್ಷಣ ಅವ್ರನ್ನ ಸೆಕ್ಯೂರ್ ಮಾಡಿಬಿಟ್ಟು ನಮ್ಮ ಪೊಲೀಸ್ ವೆಹಿಕಲ್ಸಲ್ಲಿ ಕೂರಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಒಂದು if he has nothing to hide, ಹಂಗೆಲ್ಲ ಮಾಸ್ಕ್ ಹಾಕೊಳ್ಳೋದಿಲ್ಲ, ಅವ್ರದ್ದೇನೋ ಬ್ಯಾಡ್ ಇಂಟೆನ್ಷನ್ ಇರೋದ್ರಿಂದ ಅವ್ರು ಕ್ರೌಡಲ್ಲಿ ಬಂದು ಸೇರ್ಕೋತಾರೆ. ಸೊ ಪಾಯಿಂಟ್ ನಂಬರ್ ಒನ್, ಯಾರು ಕೂಡ ಮಾಸ್ಕ್ ಹಾಕ್ಕೊಂಡು ಮುಖ ಮರ್ಚ್ಕೊಳ್ಳೋದು ಆ ರೀತಿ ಕೆಲಸ ಮಾಡಬಾರ್ದು. ಎರಡನೇದು, ಬೇರೆ ದೇಶದ ಫ್ಲ್ಯಾಗ್, ಎಸ್ಪೆಷಲಿ ಪ್ಯಾಲೆಸ್ತೀನ್ ಮತ್ತು ಟರ್ಕಿ, ಈ ದೇಶದ ಫ್ಲ್ಯಾಗ್ಗಳನ್ನ ಹಾರಿಸ್ತಕ್ಕಂಥದ್ದು, ಜೆಂಡಾ ಹಾರಿಸ್ತಕ್ಕಂಥದ್ದು, ಇದಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಇರೋದಿಲ್ಲ. ನಮಗೆ ಕಂಡು ಬಂದಲ್ಲಿ ತಕ್ಷಣ ಆ ಫ್ಲ್ಯಾಗ್ನ ಸೀಸ್ ಮಾಡಿ ಅದನ್ನು ಯಾರು ಹೋಲ್ಡ್ ಮಾಡಿರ್ತಾನೋ ಆ ವ್ಯಕ್ತಿನ ಪೊಲೀಸ್ ವೆಹಿಕಲಲ್ಲಿ ಕೂರಿಸ್ಕೊಂಡು ಅವನ್ನ ಅರೆಸ್ಟ್ ಮಾಡಲಾಗುತ್ತದೆ. Point number two, this is clear. ಮತ್ತು ಈ ಮೂರನೇ ವ್ಯಕ್ತಿ ಮೂರನೇ ವಿಚಾರ, ಎಸ್ಪೆಷಲಿ ಮಾರಿಗುಡಿ ಸ್ಟ್ರೆಸ್ನಲ್ಲಿ ಯಾರೂ ಕೂಡ ಒಂದು ಕಸಾನ ಹಾಕ್ತಕ್ಕಂಥದ್ದು, ಅದು ತಿಂದಿರ್ತಕ್ಕಂಥ ಏನಾದರೂ ವೇಸ್ಟ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಇದನ್ನು ಯಾರೂ ಕೂಡ ಮಾಡಬಾರ್ದು. ನೀವು ಮುಂದಿನ ವರ್ಷವೂ ಈದ್ ಮಿಲಾದ್ ಹಬ್ಬನ ಶಾಂತಿಯುತವಾಗಿ ನಡೆಸಬೇಕು ಅಂದರೆ ಮುಸ್ಲಿಂ ಬಾಂಧವರಲ್ಲಿ ಒಂದು ಮನವಿ, ತಾವು ಕೂಡ ಜವಾಬ್ದಾರಿಯುತ ನಾಗರಿಕರಾಗಿ ವರ್ತಿಸಿ. ಸಾಗರ ನಮ್ಮೆಲ್ರಿಗೂ ಸೇರಿದ್ದು, ಯಾವ ಕಾರಣಕ್ಕೂ ಇನ್ನೊಂದು ಕೋಮಿನವರ ಧರ್ಮ ಬಾ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರಬೇಡಿ.
ಪ್ರಜ್ಞಾವಂತರಾಗಿ ಜವಾಬ್ದಾರಿಯುತವಾಗಿ ಬಿಹೇವ್ ಮಾಡಿ. ಮತ್ತು ನಾಲ್ಕನೇ ಪಾಯಿಂಟು, ಮಾರಿಗುಡಿ ಹತ್ರ ಬಂದಾಗ ಒಬ್ರ ಮೇಲೊಬ್ರು ಕೂತು, ಹ್ಯೂಮನ್ ಲ್ಯಾಡರ್ ಅಂತ ಕರೀತಾರೆ, ಒಬ್ರ ಮೇಲೆ ಒಬ್ರು ಕೂತು ಫ್ಲ್ಯಾಗ್ ತಿರ್ಗಿಸ್ತಕ್ಕಂಥದ್ದು, ಜೋರಾಗಿ ಫ್ಲ್ಯಾಗ್ ತಿರುಗಿಸೋದು. ಇದಂತೂ ಪಿ ವಿ ಸಿ ಪೈಪ್ ಹಾಕ್ಬಿಟ್ಟು ತಿರುಗಿಸ್ತಾರೆ. It is injurious to others. ಅದು ಯಾವಾಗ ಪೈಪ್ ಮುರ್ಕೊಳ್ಳುತ್ತೆ ಅಂತ ಗೊತ್ತಲ್ಲ, ಇನ್ನೊಬ್ಬರಿಗೆ ಗಾಯ ಆಗೋ ಚಾನ್ಸಸ್ ಇರುತ್ತೆ ಅವ್ರ ಮೇಲೆ ಪೈಪ್ ಬಿದ್ದು. ಸೊ ಅದಕ್ಕೆ ಯಾವುದೇ ರೀತಿಯಾದ ಪರ್ಮಿಷನ್ ಇರೋದಿಲ್ಲ. ನಮ್ಮ ಹಬ್ಬ ಎಲ್ಲರೂ ಜವಾಬ್ದಾರಿಯುತವಾಗಿ ಆಚರಿಸಿ. Thank you.